ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ರೇಡ್, ರಾಜ್ಯದ ಇಪ್ಪತ್ತೈದಕ್ಕೂ ಅಧಿಕ ಕಡೆ ದಾಳಿ, ಭ್ರಷ್ಟರ ಬೇಟೆಗಿಳಿದ ಲೋಕಾಯುಕ್ತರು. ರಾಜ್ಯದಲ್ಲಿ ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ರೇಡ್ ಆಗಿದೆ. ಬೆಂಗಳೂರು, ಮಂಡ್ಯ, ಚಿಕ್ಕಬಳ್ಳಾಪುರ ಸೇರಿದಂತೆ ಹಲವೆಡೆ ದಾಳಿಯನ್ನ ಮಾಡಲಾಗಿದೆ. ಮೈಸೂರು, ಮಂಗಳೂರು ಸೇರಿದಂತೆ ಇಪ್ಪತ್ತೈದಕ್ಕೂ ಅಧಿಕ ಕಡೆಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಪ್ರಮುಖವಾಗಿ ನಾಲ್ವರು ಅಧಿಕಾರಿಗಳಿಗೆ ಸಂಬಂಧಪಟ್ಟಂತ ಜಾಗಗಳಲ್ಲಿ ದಾಳಿಯನ್ನ ಮಾಡಲಾಗಿದೆ. ಹಾಗಾದ್ರೆ ಆ ನಾಲ್ಕು ಜನ ಅಧಿಕಾರಿಗಳು ಯಾರು, ಸದ್ಯಕ್ಕೆ ಪರಿಶೀಲನೆ ಸಂದರ್ಭದಲ್ಲಿ ಏನೆಲ್ಲ ಮಾಹಿತಿಗಳು ಲಭ್ಯವಾಗಿದೆ ಅದ್ರ ಬಗ್ಗೆನೂ ಕೂಡ ನಿಮ್ಗೆ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀವಿ. ರಾಜ್ಯದಲ್ಲಿ ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ಮಾಡಿರೋದು ಮಂಗಳೂರಿನ ಭೂ ಮತ್ತು ಗಣಿ ಅಧಿಕಾರಿ ಕೃಷ್ಣವೇಣಿ, ಮಂಡ್ಯದಲ್ಲಿ ಕಾವೇರಿ ನೀರಾವರಿ ನಿಗಮದ ಎಂಡಿ ಮಹೇಶ್, ಬೆಂಗಳೂರಿನ ಟೌನ್ ಪ್ಲಾನಿಂಗ್ ಡೈರೆಕ್ಟರ್ ತಿಪ್ಪೇಸ್ವಾಮಿ, ಬೆಂಗಳೂರಲ್ಲಿ ಅಬಕಾರಿ ಇಲಾಖೆಯ ಎಸ್ಪಿ ಮೋಹನ್. ಇವರಿಗೆ ಸಂಬಂಧಪಟ್ಟಂತ ಜಾಗಗಳಲ್ಲಿ ಸದ್ಯಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಹಣ, ಚಿನ್ನಾಭರಣ ಆದಾಯದ ಬಗ್ಗೆ ಸದ್ಯಕ್ಕೆ ಲೆಕ್ಕವನ್ನ ಹಾಕ್ತಾ ಇದ್ದಾರೆ. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ನಲ್ಕುದುರೆ ಗ್ರಾಮದಲ್ಲಿ ಬೆಂಗಳೂರು ನಗರ ಯೋಜನಾ ಘಟಕದ ನಿರ್ದೇಶಕ ತಿಪ್ಪೇಸ್ವಾಮಿ ಅವರ ಪತ್ನಿ ಮನೆ ಮೇಲೂ ಕೂಡ ಲೋಕಾಯುಕ್ತ ದಾಳಿ ಆಗಿದೆ. ಮುಂದಿನ ಸುದ್ದಿಯನ್ನ ನೋಡೋದಾದ್ರೆ ಆಗ್ಲೇ ನಿಮ್ಗೆ ಲೋಕಾಯುಕ್ತ ದಾಳಿ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಟೌನ್ ಅಂಡ್ ಕಂಟ್ರಿ ಪ್ಲಾನಿಂಗ್ ನಿರ್ದೇಶಕ ಮನೆಯಲ್ಲಿ ಶೋಧವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಲೋಕಾಯುಕ್ತ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಕೆಜಿಗಟ್ಲೆ ಚಿನ್ನ, ಬೆಳ್ಳಿ ಆಭರಣ, ಕಂತೆ ಕಂತೆ ಹಣ ಪತ್ತೆಯಾಗಿದೆ. ಹತ್ತಾರು ದುಬಾರಿ ವಾಚ್ಗಳು, ಬ್ರಾಂಡೆಡ್ ವಸ್ತುಗಳೆಲ್ಲ ಪತ್ತೆಯಾಗಿದೆ ಅನ್ನೋದು ಗೊತ್ತಾಗಿದೆ. ಚಿನ್ನದ ನೆಕ್ಲೆಸ್, ಬಳೆಗಳು, ಕೈ ಕಡಗ ಪತ್ತೆಯಾಗಿದೆ. ಗಿರಿನಗರದ ಮನೆಗೆ ಅಕ್ಕಸಾಲಿಗರನ್ನ ಅಧಿಕಾರಿಗಳು ಕರೆಸಿದ್ದಾರೆ. ಚಿನ್ನಾಭರಣವನ್ನ ತೂಕ ಹಾಕ್ತಾ ಇದ್ದಾರೆ ಅಧಿಕಾರಿಗಳು. ಒಳ್ಳೆ ಜ್ಯುವೆಲರಿ ಶಾಪ್ ತರ ಕಾಣಿಸ್ತಾ ಇದೆ. ತಿಪ್ಪೇಸ್ವಾಮಿ ಮನೆ ಮೇಲೆ ರೇಡ್ ಆದಾಗ ಇವರು ಟೌನ್ ಅಂಡ್ ಕಂಟ್ರಿ ಪ್ಲಾನಿಂಗ್ ನಿರ್ದೇಶಕರು ಚಿನ್ನಾಭರಣ, ಕಂತೆ ಕಂತೆ ಹಣ ಪತ್ತೆಯಾಗಿದೆ. ಸತತ ನಾಲ್ಕು ಗಂಟೆಗಳಿಂದ ಅಧಿಕಾರಿಗಳು ಶೋಧವನ್ನ ಮಾಡ್ತಲೇ ಇದ್ದಾರೆ. ಮಂಗಳೂರಿನ ಭೂ ಮತ್ತು ಗಣಿ ಅಧಿಕಾರಿ ಕೃಷ್ಣವೇಣಿ ಮೇಲೂ ಕೂಡ ರೇಡ್ ಆಗಿದೆ. ಚಿಕ್ಕಬಳ್ಳಾಪುರದ ಮನೆಯಲ್ಲಿ ಸಾಕಷ್ಟು ಚಿನ್ನಾಭರಣ, ದುಡ್ಡು ಪತ್ತೆಯಾಗಿದೆ. ಲಾಂಗ್ ಚೈನ್, ಓಲೆ, ಉಂಗುರಗಳು, ಬ್ರಾಸ್ಲೆಟ್ ಎಲ್ಲ ಪತ್ತೆಯಾಗಿದೆ. ಒಂದೊಂದು ಅಧಿಕಾರಿ ಮನೆಯನ್ನು ನೋಡಿದಾಗ ಒಂದು ಜ್ಯುವೆಲ್ರಿ ಶಾಪ್ಗೇನ್ ಕಮ್ಮಿ ಇಲ್ಲ, ಅಷ್ಟ್ರ ಮಟ್ಟಿಗೆ ಕೂಡಿಟ್ಬಿಟ್ಟಿದ್ದಾರೆ. ಇನ್ನೊಂದ್ ಕಡೆ ಬ್ಯಾಂಕ್ ಲಾಕರ್ ಹೆಂಗಿರುತ್ತೆ ಹಂಗ್ ಕಾಣಿಸ್ತಾ ಇದೆ. ಮಂಗಳೂರಿನ ಭೂ ಮತ್ತು ಗಣಿ ಅಧಿಕಾರಿ ಕೃಷ್ಣವೇಣಿ ಮನೆ ಮೇಲೂ ರೇಡ್ ಆದಂತ ಸಂದರ್ಭದಲ್ಲಿ ಇದೇ ಚಿತ್ರಣ ಅಲ್ಲೂ ಕಂಡು ಬಂದಿತ್ತು. ಸಾಕಷ್ಟು ಚಿನ್ನಾಭರಣ, ದುಡ್ಡು ಪತ್ತೆಯಾಗಿದೆ. ಲಾಂಗ್ ಚೈನ್, ಓಲೆ, ಉಂಗುರ, ಬ್ರಸ್ಲೆಟ್ ಎಲ್ಲವೂ ಪತ್ತೆಯಾಗಿದೆ.
ಇತ್ತೀಚೆಗೆ ತಾನೇ ಕೃಷ್ಣವೇಣಿ ಮಂಗಳೂರಿಗೆ ಟ್ರಾನ್ಸ್ಫರ್ ಆಗಿ ಹೋಗಿದ್ರು ಭೂ ಮತ್ತು ಗಣಿ ಅಧಿಕಾರಿಯಾಗಿ. ಸಾಕಷ್ಟು ಆರೋಪಗಳು, ದೂರು ಇವ್ರ ಮೇಲೆ ಕೇಳಬಂದಿತ್ತು. ಲಂಚ ಸ್ವೀಕಾರ ಮಾಡ್ತಾರೆ, ಭ್ರಷ್ಟಾಚಾರದಲ್ಲಿ ನಿರತರಾಗಿದ್ದಾರೆ ಅಂಥೇಳಿ. ಆ ದೂರಿನ ಅನ್ವಯ ಇವತ್ತು ಲೋಕ ಅಧಿಕಾರಿಗಳು ದಾಳಿ ಮಾಡಿದಾಗ ಇವ್ರ ಮನೆಯಲ್ಲೂ ಕೂಡ ಸಾಕಷ್ಟು ಚಿನ್ನಾಭರಣ ಸಿಕ್ಕಿದೆ.